ಅಲ್ಲಿ ಬರ್ತಕ್ಕಂಥ ಹೆಣ್ಣು ಮಕ್ಕಳು, ಅಷ್ಟು ಜನ ಹೆಣ್ಣು ಮಕ್ಕಳನ್ನು ಒಗ್ಗೂಡಿಸಿಕೊಂಡು ಸಾಕಷ್ಟು ಜಾತವನ್ನು ಮಾಡಿ, ಧರ್ಮ ಸಂಘಟನೆ ಮಾಡಿ, ಧರ್ಮದ ಬಗ್ಗೆ ಹೆಚ್ಚು ಧ್ವನಿ ಎತ್ತಿರ್ತಕ್ಕಂತಹ ಕೀರ್ತಿ ಯಾರಿಗಾದ್ರೂ ಸಿಗಬೇಕಂದ್ರೆ ಅದು ಈಶ್ವರಪ್ಪ ಅವರಿಗೆ ಅಂತ ಅದನ್ನ ಘಂಟಾಘೋಷವಾಗಿ ಹೇಳ್ಬೋದು. ಹಾಗೆ ಈ ಭಾಗದಲ್ಲಿರ್ತಕ್ಕಂಥವ್ರು ಸಾಕಷ್ಟು ಜನ ಸಂಕಷ್ಟದಲ್ಲಿದ್ದಾಗೂ ಸಹಿತ ಕೈ ಹಿಡಿದಿರ್ತಕ್ಕಂಥವ್ರು, ಜೊತೆಗೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದ ಬೆನ್ನೆಲುಬು ರೈತರು ಆದ್ರೆ ಪ್ರತಿ ಮನೆ ಮನಸ್ಸಿಗೂ ಸಹಿತ ನೆಮ್ಮದಿ ಮತ್ತು ಮನೆ ಚೆನ್ನಾಗಿರ್ಬೇಕಾದ್ರೆ ಹೆಣ್ಣೇ ಕಾರಣ. ಅಂತ ಹೆಣ್ಣು ಮಕ್ಕಳಿಗೂ ಸಹಿತ ಯಾವುದೇ ಕಾರಣಕ್ಕೂ ಅಧೈರ್ಯವಿಲ್ಲದಂತ ರೀತಿ ಧೈರ್ಯ ತುಂಬುವಂತ ಕಾಯಕ ಈಶ್ವರಪ್ಪ ಅವರು ಮಾಡಿದ್ದಾರೆ. ಈ ಬಾರಿಯೂ ಸಹಿತ ಅವರಿಗೆ ಅನುಕೂಲ ಆಗುತ್ತೆ. ತಾಯಿ ಅನುಕೂಲ ಮಾಡಲಿ ಅಂತಲೇ ನಾನು ದೇವಿನ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೇನೆ.
ಆನಂದ ಗುರುಜಿ ಗುರುಜಿಯವರು ಇವತ್ತು ಬರ್ತಾರೆ ಅಂತ ಕೇಳೇ ತುಂಬ ಸಂತೋಷ ಆಯ್ತು ನನಗೆ. ಸ್ವಾಭಾವಿಕವಾಗಿ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಜಗದ್ಗುರುಗಳು, ಸಾಧು ಸಂತರು ಸ್ವಲ್ಪ ಹಿಂದೆ ಸರ್ಕೋತಾರೆ, ರಾಜಕಾರಣ ನಮಗೆ ಬೇಡ ಅಂತ. ಆದರೆ ನೇರವಾಗಿ ಒಬ್ಬ ಹಿಂದೂ ಧರ್ಮದ ಪ್ರತಿಪಾದಕ ಅನ್ನಂಥ ವಿಶ್ವಾಸದಿಂದ ನಮ್ಮ ಮನೆಗೆ ಬಂದು ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಅವರ ಆಶೀರ್ವಾದ ಇದೆಯಲ್ಲ, ಅವರ ಆಶೀರ್ವಾದದಿಂದ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾನು ಈ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ಕೂಡ ನನಗಿದೆ.
ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ತಮ್ಮನ್ನು ತಾವು ಸಂತರು ಸಂತೃತ್ವ ಅಂದರೆ ಎಲ್ಲ ಕಾಲದಲ್ಲೂ ಹಿಂದುತ್ವದ ಬಗ್ಗೆ, ಧರ್ಮದ ಬಗ್ಗೆ, ಧರ್ಮದ ಧ್ವನಿ ಎತ್ತುವಂತಹ ಏಕೈಕ ನಾಯಕ ಅಂದರೆ ಈಶ್ವರಪ್ಪ ಅವರು ಅಂತ ಹೇಳ್ತಕ್ಕಂಥದ್ರಲ್ಲಿ ಆನಂದ್ ಗುರುಜಿ ಮಾತ್ರ ಅಲ್ಲ, ಎಲ್ಲ ಜಗದ್ಗುರುಗಳು, ಎಲ್ಲ ಸಾಧು ಸಂತರು ಹೇಳುವ ಮಾತು. ಯಾಕೆಂದ್ರೆ ಅವರ ಧ್ವನಿಯಲ್ಲಿ ಅಂತ ಶಕ್ತಿ ಇದೆ. ಅಂತಹದ್ರಲ್ಲಿ ಈ ಬಾರಿ ಆಗಿರ್ತಕ್ಕಂತಹ ಒಂದಷ್ಟು ಅಚಾತುರ್ಯಗಳು, ಆ ಅಚಾತುರ್ಯಗಳು ಆದಷ್ಟು ಬೇಗ ಸರಿ ಹೋಗಿ ಪುನಃ ಅವರ ರಾಜ್ಯದಲ್ಲಿ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ಥಾನಮಾನ ಸಿಗಲಿ ಎಂಬತಕ್ಕಂಥದ್ದೇ ಈ ನಿಮ್ಮ ಆನಂದ್ ಗುರುಜಿಯವರ ಮಾತು. ಯಾಕೆಂದ್ರೆ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ಜೊತೆಗೆ ಹಿಂದುತ್ವಕ್ಕಿನ್ನ ಮನೆಯ ಕಣ್ಣು, ಮನೆಯ ಹೆಣ್ಣು, ಮನೆಯ ಕಣ್ಣು ಒಂದು ಹೆಣ್ಣು ಅಂತ ಹೇಳ್ತಾರೆ. ಅಂತ ಹೆಣ್ಣು ಮಕ್ಕಳಿಗೆ ಒಂದು ಧೈರ್ಯ ತುಂಬುವ ಕಾಯಕವನ್ನು, ಹೆಣ್ಣು ಮಕ್ಕಳಿಗೆ ತನ್ನದೇ ಆದಂತಹ ಶಕ್ತಿ ತುಂಬುವಂತ ಕಾಯಕವನ್ನು ಮಾಡುವ ಕೆಲಸ ಇದೆಯಲ್ಲ, ಅದು ಈಶ್ವರಪ್ಪ ಅವರ ಕುಟುಂಬ, ಅವರಾಗ್ಲಿ ಅವರ ಮಗ ಆಗ್ಲಿ ನಡೆಸ್ಕೊಂಡು ಬಂದಿದ್ದಾರೆ, ಅದು ನಡೀಲಿ. ಹಾಗಾಗಿ ಶಿವಮೊಗ್ಗದಲ್ಲಿ ಒಂದು ಹೊಸ ಒಂದು ಅಭಿಯಾನ ಆಗಬೇಕಾಗಿದೆ. ಅದಕ್ಕಾಗಿ ಆದಷ್ಟು ಬೇಗ ತಾಯಿ ಮಾರಿಕಾಂಬಳಲ್ಲೂ ಸಹಿತ ನಾನು ಪ್ರಾರ್ಥನೆ ಮಾಡಲಿಕ್ಕಾಗಿ ನಾನು ಬಂದಿದ್ದೇನೆ. ಒಳ್ಳೆಯದಾಗಲಿ.